ಸ್ನೇಹಿತರೆ ಹಾಗೂ 7ನೇ ತರಗತಿಯಲ್ಲಿ ಓದ್ತಕ್ಕಂಥ ಎಲ್ಲ ಮುದ್ದು ವಿದ್ಯಾರ್ಥಿಗಳಿಗೆ ರಾಕೇಶ್ ಮುಗ್ದುಮಿಡಿ ಚಾನಲ್ಗೆ ಆತ್ಮೀಯವಾಗಿ ಸ್ವಾಗತ. ಈ ಒಂದು ತರಗತಿಯಲ್ಲಿ ಕನ್ನಡ ವಿಷಯಕ್ಕೆ ಸಂಬಂಧಿಸಿದಂತೆ ವಿದ್ಯಾರ್ಥಿ ಚಟುವಟಿಕೆ ಪುಸ್ತಕದಲ್ಲಿ ಬರ್ತಕ್ಕಂಥ ಕಲಿಕಾಫಲ 1ರಲ್ಲಿ ಬರ್ತಕ್ಕಂಥ ಎಲ್ಲ ಪ್ರಶ್ನೆಗಳಿಗೆ ಇವತ್ತಿನ ತರಗತಿಯಲ್ಲಿ ಉತ್ತರವನ್ನು ಹುಡುಕೋಣ. ಸ್ನೇಹಿತರೆ, ಇದುವರೆಗೆ ತಾವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಫ್ರೆಂಡ್ಸ್ಗೆ ಶೇರ್ ಮಾಡಿ. ನಾವು ಮಾಡಿರ್ತಕ್ಕಂಥ ಎಲ್ಲ ವಿಡಿಯೋಗಳನ್ನ ತಾವು ವೀಕ್ಷಣೆ ಮಾಡಬೇಕಾದ್ರೆ ತಪ್ಪದೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ ಒತ್ತಿ. ನಿಮಗೆ ನೋಟಿಫೈ ಆಗೋದ್ರ ಮೂಲಕ ಎಲ್ಲ ವಿಡಿಯೋಗಳು ದೊರೆತಕ್ಕಂಥದ್ದು. ಈಗ ಕನ್ನಡ ವಿಷಯಕ್ಕೆ ಸಂಬಂಧಿಸಿದಂಥ ವಿದ್ಯಾರ್ಥಿ ಚಟುವಟಿಕೆ ಪುಸ್ತಕದಲ್ಲಿ ಬರ್ತಕ್ಕಂಥ ಎಲ್ಲ ಚಟುವಟಿಕೆಗಳನ್ನು ಒಂದೊಂದಾಗಿ ಬಿಡಿಸೋಣ. ಕರ್ನಾಟಕ ಸರ್ಕಾರ ಶಾಲಾ ಶಿಕ್ಷಣ ಇಲಾಖೆ ವಿದ್ಯಾರ್ಥಿ ಚಟುವಟಿಕೆ ಪುಸ್ತಕ 2023-24, ಪ್ರಥಮ ಭಾಷೆ ಕನ್ನಡ, 7ನೇ ತರಗತಿ. ಈಗ ಕಲಿಕಾಫಲ 1. ಕಲಿಕಾಫಲ 1, ತಾವು ಕಂಡ ಚಿತ್ರಘಟನೆ ಅಥವಾ ದೃಶ್ಯವನ್ನು ಕುರಿತು ಪಡೆದ ಅನುಭವವನ್ನು ತಮ್ಮ ಸೃಜನಾತ್ಮಕದೊಂದಿಗೆ ಮೌಖಿಕ, ಲಿಖಿತ ಹಾಗೂ ಆಂಗಿಕವಾಗಿ ವ್ಯಕ್ತಪಡಿಸುವುದು. ಅದರಲ್ಲಿ ಚಟುವಟಿಕೆ 1, ಚಿತ್ರದತ್ತ ನಮ್ಮ ಚಿತ್ತ. ಅದರಲ್ಲಿ ಒಂದು ಚಿತ್ರವನ್ನು ಕೊಟ್ಟಿದ್ದಾರೆ, ಅದನ್ನು ಗಮನಿಸುತ್ತಾ ಆಲೋಚಿಸುತ್ತಾ ಚಿತ್ರದ ಬಗ್ಗೆ ನಿಮ್ಮ ಗ್ರಹಿಕೆಯ ಲಿಖಿತ ರೂಪದಲ್ಲಿ ವ್ಯಕ್ತಪಡಿಸಿ. ಹಾಗಾದ್ರೆ ಈ ಚಿತ್ರವನ್ನು ನೋಡಿದಾಗ ಒಂದು ಕಂಪ್ಯೂಟರ್ದ ಕೆಲಸದ, ಈ ಕಂಪ್ಯೂಟರ್ದಲ್ಲಿ ಕೆಲಸ ಮಾಡುವಾಗ ಮನರಂಜನೆ ಆಡ್ತಕ್ಕಂಥ ಒಂದು ಟೈಪಿಂಗ್ ಮಾಡ್ತಕ್ಕಂಥ ದೃಶ್ಯದ ಪೆನ್ ಅದ ಅಲ್ಲಿ. ಹಂಗಾರೆ ಇಲ್ಲಿ ಒಬ್ಬ ಹುಡುಗ ಅದ. ಒಬ್ಬ ಹುಡುಗ ಏನು ಮಾಡ್ತಂದ್ರೆ ಮೊಬೈಲನ್ನು ಯೂಸ್ ಮಾಡ್ತದ, ಮೊಬೈಲನ್ನು ಗೇಮ್ ಆಡುತ್ತಿದ್ದಾನೆ, ಮೊಬೈಲ್ದಲ್ಲಿ ಆಟ ಆಡ್ತದ, ಗೇಮ್ ಆಡ್ತಾ. ಇನ್ನೊಂದು ಹುಡುಗಿ ಕೂಡ ಕಂಪ್ಯೂಟರ್ನಲ್ಲಿ ಗೇಮ್ ಆಡ್ತಿದ್ದಾಳು. ಅಂದ್ರೆ ಹುಡುಗ ಇದ್ದವ ಮೊಬೈಲ್ನಲ್ಲಿ ಗೇಮ್ ಆಡ್ತಾ, ಹುಡುಗಿದ್ದಕ್ಕಿ ಕಂಪ್ಯೂಟರ್ನಲ್ಲಿ ಗೇಮ್ ಆಡ್ತಕ್ಕಂಥ ದೃಶ್ಯ ಇಲ್ಲಿ ಅದ. ಸುಮ್ಮನೆ ಸಾಮಾನ್ಯವಾಗಿ ಸಮಯವನ್ನು ಇಲ್ಲಿ ವ್ಯರ್ಥ ಮಾಡ್ತಕ್ಕಂಥದ್ದು, ಮನರಂಜನೆ ಆಟ ಆಡ್ತಾಯಿದ್ದಾರೆ, ಸಮಯ ಹಾಳಾಗ್ತದೆ. ಇದರಿಂದ ವಿದ್ಯಾರ್ಥಿಗಳು ಸಾಮಾನ್ಯವಾಗಿ ಏನು ಮಾಡ್ತಾರೆ, ಎಲೆಕ್ಟ್ರಿಕ್ ಸಾಧನೆಗಳಲ್ಲಿ ಜ್ಞಾನ ಅರಗಿಸಿಕೊಳ್ಳುವ ಕೆಲಸವನ್ನು ಮಾಡಬೇಕಾಗ್ತದೆ ಹೊರತು ಗೇಮ್ ಮಾಡೋದನ್ನು ಬಿಡಬೇಕಾಗ್ತದೆ. ಇನ್ನು ನೆಕ್ಸ್ಟ್ ಬರ್ತಕ್ಕಂಥ ಈ ಚಿತ್ರದಲ್ಲಿ ಸ್ವಚ್ಛತಾ ಕಾರ್ಯದ. ಅಂದರೆ ಈ ಚಿತ್ರದಲ್ಲಿ ಬಾಲಕ ಬಾಲಕಿಯರು ದೇವಸ್ಥಾನದ ಮುಂದೆ ಏನು ಮಾಡತ್ತಾರಂದ್ರೆ ಕಸವನ್ನು ತೆಗೆದು ಹಾಕತ್ತಾರು. ಕಸವನ್ನು ತೆಗೆದು ಹಾಕ್ತಕ್ಕಂಥ ದೃಶ್ಯದ. ಬಹಳ ಒಳ್ಳೆಯ ಕೆಲಸ ಮಾಡ್ತಾ ಇದ್ದಾರೆ. ಸ್ವಚ್ಛತೆ ಆರೋಗ್ಯವನ್ನು ವೃದ್ಧಿಸ್ತದೆ. ಜನಗಳ ಆರೋಗ್ಯವನ್ನು ಕಾಪಾಡಲು, ಊರನ್ನು ಸ್ವಚ್ಛವಾಗಿಡಲು ಒಂದೇ ಕೆಲಸ ಆಗಿರಬೇಕಾಗ್ತದೆ. ಕ್ರಮಾನುವಾಗಿ ನೋಡ್ರಿ, ಇದು ಸ್ವಚ್ಛತೆ ಮಾಡೋದ್ರಿಂದ ಏನಾಗ್ತದೆ, ದೇವರು ಸಹ ಕೂಡ ಮೆಚ್ತಾನು ಅನ್ನೋದು ನೆನ್ಪಿಟ್ಕೋಬೇಕು. ಇನ್ನು ಘಟನಾವಳಿ ಸಂಖ್ಯೆ 2, ಕೆಳಗಿನ ಚಿತ್ರಕಥೆಯನ್ನು ಸೂಕ್ಷ್ಮವಾಗಿ ಗಮನಿಸಿ, ಘಟನೆ ಕುರಿತು ಪೋಷಕರೊಂದಿಗೆ ಅಥವಾ ಶಿಕ್ಷಕರೊಂದಿಗೆ ಅಥವಾ ಸಹಪಾಠಿಗಳೊಂದಿಗೆ ಚರ್ಚಿಸಿ ಘಟನೆಯ ಬಗ್ಗೆ ಬರೆಯಿರಿ ಅಂತದ.
ನೋಡಿ, ಈ ಚಿತ್ರದಲ್ಲಿ ನೋಡಿದಾಗ ಭಿಕ್ಷುಕ ಅಲ್ಲಿ ಏನು ಮಾಡ್ತಾರೆ, ತಟ್ಟೆಗಳಲ್ಲಿ ಉಳಿದಂಥ ಊಟವನ್ನು ಎತ್ತಿ ತಿಂತಕ್ಕಂಥ ದೃಶ್ಯ ಅದ. ಇದನ್ನು ನೋಡಲು ಬಹಳ ನೋವಿನ ಸಂಗತಿ ಆಗ್ತದೆ. ಯಾಕೆ ಭಾಳಷ್ಟು ಆಹಾರ ಇಲ್ಲಿ ವ್ಯರ್ಥವಾಗೋದನ್ನ ನೋಡ್ತೀವಿ. ಈ ರೀತಿ ಆಹಾರವನ್ನು ನಾವು ವ್ಯರ್ಥ ಮಾಡೋದ್ರಿಂದ ಹಣ ಏನಾಗ್ತದೆ, ಹಣ, ಸಮಯ, ಆಹಾರವೂ ಪೋಲಾಗ್ತದೆ. ಇದನ್ನು ತಪ್ಪಿಸಲು ನಾವು ಕ್ರಮ ಕೈಗೊಳ್ಳಬೇಕಾಗ್ತದೆ. ಅದ್ರ ಜೊತೆಗೆ ಭಿಕ್ಷುಕರಿಗೆ ಸಹ ಆಹಾರ ದೊರೀತದೆ ಹೊರತು ಅಲ್ಲಿ ಆಹಾರ ಸಾಕಷ್ಟು ವೇಸ್ಟ್ ಆಗೋದನ್ನು ನಾವು ನೋಡ್ಬೋದು. ಇನ್ನು ಚಿತ್ರದ ಸನ್ನಿವೇಶ ನೋಡಿ, ಇಲ್ಲಿ ಎರಡು ಚಿತ್ರಗಳನ್ನು ಕೊಟ್ಟಿದ್ದಾರೆ, ಇದನ್ನು ಅರ್ಥ ಮಾಡಿಕೊಂಡು ಬೇರೆ ಇರ್ತದೆ. ಅದರ ಈ ಚಿತ್ರದ ಕುರಿತು ಗೆಳೆಯರೊಂದಿಗೆ ಚರ್ಚಿಸಿ ಮಾತುಗಳು ಬೇರೆ ಇರ್ತದೆ. ಎರಡು ಚಿತ್ರಗಳಲ್ಲಿ ಒಂದೇ ಚಿತ್ರದಲ್ಲಿ ಹಸಿರು ಮಯವಾಗಿದೆ, ಇನ್ನೊಂದು ಚಿತ್ರ ಕಾಡಿನಲ್ಲಿ ಮಳೆ ಇಲ್ಲದೆ ಎಲೆಗಳು ಉದುರಿ ಒಣಗಿರೋದು ಗೊತ್ತಾಗ್ತದೆ. ಹಸಿರು ಕಾಡಿನ ಎಲ್ಲ ಪ್ರಾಣಿ ಪಕ್ಷಿ ಸಸ್ಯಗಳಿಗೆ ಸಂತೋಷಮಯವಾಗಿರ್ತದೆ ಸನ್ನಿವೇಶ ಕಾಣ್ತದೆ. ಆದರೆ ಒಣಗಿದ ಕಾಡಿನಲ್ಲಿ ಯಾವುದೇ ಪ್ರಾಣಿಗೂ ಪಕ್ಷಿಗೂ ಆಹಾರ ಸಿಗುವುದಿಲ್ಲ. ಸಸ್ಯಕ್ಕೂ ಚಿಗುರು ಬಿಕ್ಕೋ ಎನ್ನುತ್ತಿವೆ. ಸಸ್ಯಗಳೆಲ್ಲ ಒಣಗಿ ಬಿಕ್ಕೋ ಎನ್ನುತ್ತವು. ಹಸಿರು ಕಾಡಿನ ಕಣ್ಣಿಗೆ ತೃಪ್ತಿ ನೀಡ್ತದೆ. ನಂತರ ಈ ಚಿತ್ರವನ್ನು ಗಮನಿಸಿ ಸೂಚನಾ ಫಲಕವನ್ನು ನೋಡಿ ಸಹಪಾಠಿ ಜೊತೆ ಚರ್ಚಿಸಿ ಬರೆಯಿರಿ. ನೀರು ಅಮೂಲ್ಯ, ಅದನ್ನು ಪೋಲು ಮಾಡಬಾರ್ದು. ಅದರ ನೀರಿನ ಮಹತ್ವದ ಬಗ್ಗೆ ಈ ಚಿತ್ರದಲ್ಲಿ ಸೂಚನಾ ಫಲಕ ನೀರು ಎಷ್ಟು ಮಹತ್ವ ಎಂಬುದನ್ನು ತಿಳಿಸ್ತದೆ. ನೀರು ಅತ್ಯಮೂಲ್ಯವಾಗಿದೆ. ಮಳೆ ನೀರು ನಮಗೆ ನೀರಿನ ಮೂಲವಾಗಿದೆ. ಈಗ ಇರುವ ನೀರನ್ನು ನಾವು ಪೋಲು ಮಾಡಿದರೆ ಮುಂದಿನ ಪೀಳಿಗೆಗೆ ನೀರಿನ ಅಭಾವ ಏರುಪೇರಾಗಬಹುದು. ಬರಗಾಲ ಸಂದರ್ಭದಲ್ಲಿ ನೀರು ಸಿಗುವುದು ಕಷ್ಟವಾಗಬಹುದು ಆಗುತ್ತದೆ. ಮುಂದಿನ ಅಭಾವದ ಪರಿಸ್ಥಿತಿ ತಂದುಕೊಳ್ಳಬಾರದಿದ್ದರೆ ನಾವು ನೀರನ್ನು ಪೋಲು ಮಾಡಬಾರ್ದು. ನಿನ್ನ ನೀ ಕಂಡಂತೆ ಚಿತ್ರವನ್ನು ಗಮನಿಸಿ ಚಿತ್ರ ಕುರಿತಂತೆ ನಿಮಗನಿಸಿದ್ದನ್ನು 5-6 ಸಾಲುಗಳು ಉಪಯೋಗಿಸಿ. ಇಲ್ಲಿ ಎರಡು ಚಿತ್ರಗಳನ್ನು ಕೊಟ್ಟಿದ್ದಾರೆ, ಒಂದು ಬಾಂಡೆ ಚಿತ್ರ ಕೊಟ್ಟಿದ್ದಾರೆ, ಒಂದು ಶಾಲೆಗೆ ಹೋಗ್ತಕ್ಕಂಥ ದೃಶ್ಯಗಳದಾವು. ಇದರ ಮೂಲಕ ಏನಾಗುತ್ತಾರೆ, ಈ ಬಾಲಕಿಯು ಮನೆಯ ಕೆಲಸವನ್ನು ಮಾಡುತ್ತಿದ್ದಾಳೆ. ಮೊಸರೆಯನ್ನು ಏನು ಮಾಡುತ್ತೆ, ಚೆಲ್ಲಿ ಏನು ಮಾಡುತ್ತೆ, ತಿಕ್ಕಿ ಬಳಿದು ಸ್ವಚ್ಛ ಮಾಡಿ ಮನೆ ಕೆಲಸ ಮುಗಿಸಿ ಶಿಸ್ತಾಗಿ ಸಮವಸ್ತ್ರವನ್ನು ಧರಿಸಿ ಶಾಲೆಗೆ ಹೊರಟಿದ್ದಾಳೆ. ಈ ಬಾಲಕಿ ಮಾದರಿ ಬಾಲಕಿಯಾಗಿದ್ದಾಳೆ. ಇದು ಎಲ್ಲ ವಿದ್ಯಾರ್ಥಿಗಳಿಗೆ ಒಂದು ಪಾಠವಾಗಿದೆ. ವಿದ್ಯಾರ್ಥಿಗಳು ಮನೆಯಲ್ಲಿ ಕೆಲಸಗಳಲ್ಲಿ ಕೈ ಜೋಡಿಸಬೇಕು, ಜೊತೆಗೆ ಓದಿಕೊಳ್ಳಬೇಕು, ವಿದ್ಯಾಭ್ಯಾಸ ಸರಿಯಾಗಿ ಮಾಡಬೇಕು, ಸರಿಯಾದ ಸಮಯಕ್ಕೆ ಶಾಲೆಗೆ ಹೊರಡಬೇಕು ಎಂದು ಈ ಚಿತ್ರ ತಿಳಿಸ್ತದೆ. ಈ ಹುಡುಗಿಗೆ ಮನೆಯ ಕೆಲಸದ ಜವಾಬ್ದಾರಿ ಇದೆ, ಮನೆಯ ಕಡೆಗೂ ಗಮನವಿದೆ, ಜೊತೆಗೆ ಶಾಲೆಯ ಕಡೆಗೂ ಗಮನ ಕೂಡ ಇದೆ ಎಂದು ಗೊತ್ತಾಗ್ತದೆ. ಈ ಹುಡುಗಿ ಮಾದರಿ ಹುಡುಗಿಯಾಗಿದ್ದಾಳೆ. ಚಿತ್ರ ಸರಿಹೊಂದುವಂತೆ ಒಂದು ಹಾಸ್ಯ ಪ್ರಸಂಗವನ್ನು ಅಥವಾ ಹಾಸ್ಯ ಸಂಭಾಷಣೆ ಬರೆಯೋಣ. ಇಲ್ಲಿ ಈ ಪ್ಯಾರದಿಂದ ಬರೋಣ. ಇದು ಅಕ್ಷರ ಮತ್ತು ಅಕ್ಬರ್ ಮತ್ತು ಬೀರ್ಬಲ್ ಅನ್ನೋ ಒಂದು ಹಾಸ್ಯ ಪ್ರಸಂಗವಾಗಿದೆ. ಒಂದು ದಿನ ಅಕ್ಬರ್ ರಾಜೋದ್ಯಾನದಲ್ಲಿ ತಿರುಗುತ್ತಿರುವಾಗ ಅಕ್ಷರ ಬೀರ್ಬಲನಿಗೆ ಹೇಳುತ್ತಾ, ಬೀರ್ಬಲ್, ನನಗೆ ಈ ರಾಜ್ಯೋದ್ಯಾನದಲ್ಲಿ ತಿರುಗಲು ಹಸಿರು ಕಾಡಿನ ಜೊತೆಗೆ ಒಂದು ಹಸಿರು ಕುದುರೆ ಬೇಕು ಎಂದು. ನೀನು ನನಗೆ 7 ದಿನ ಒಳಗೆ ಹಸಿರು ಕುದುರೆಯನ್ನು ತಂದು ಕೊಡದಿದ್ದರೆ ನಿನ್ನ ಮುಖವನ್ನು ರಾಜ ದಾರ ಬಾರ ಬರಬೇಡ ಎಂದು ಹೇಳಿದರು. ರಾಜಕ್ಕೆ ನೀ ಬರಬೇಡ ಅಂತ ಹೇಳ್ತಾ. ಬೀರ್ಬಲನು ರಾಜನ ಆಜ್ಞೆಯಂತೆ ಆತ 7 ದಿನದೊಳಗೆ ಹಸಿರು ಕುದುರೆಯನ್ನು ಹುಡುಕುತ್ತಾ ಹೋದನು. ಆತನಿಗೆ ಒಂದು ಯೋಚನೆ ಆಯಿತು. ಏನಂದ್ರೆ ಎಂಟನೇ ದಿನಕ್ಕೆ ರಾಜನ ಆಸ್ಥಾನಕ್ಕೆ ಒಂದು ಬೀರ್ಬಲ್ ಅಕ್ಬರ್ನಿಗೆ ಹೇಳುತ್ತಾನೆ, ಅರಸರೇ, ನನಗೆ ಹಸಿರು ಕುದುರೆ ಸಿಕ್ಕಿತು. ಆಗ ಅರಸರು ಆಶ್ಚರ್ಯಗೊಂಡು ಕೇಳುವರು, ಹಸಿರು ಕುದುರೆ ಎಲ್ಲಿಂದ ಬಂತು? ಬೀರ್ಬಲ್ ಹೇಳುತ್ತಾನೆ, ಆ ಹಸಿರು ಕುದುರೆ ಮಾಲೀಕನು 2 ಕರಾರುಗಳನ್ನು ಇಟ್ಟಿದ್ದಾನೆ. ಮೊದಲನೇ ಕರಾರು ಏನಂದ್ರೆ, ಹಸಿರು ಕುದುರೆ ಬಣ್ಣ ವಿಶೇಷವಾಗಿರುವುದರಿಂದ ಅದನ್ನು ರಾಜನಿಗೆ ತರಲು ಹೋಗಬೇಕು. ಇನ್ನೊಂದು ಏನಂದ್ರೆ, ವಾರದ 7 ದಿನಗಳ ಹೊರತು ಅದನ್ನು ತೆಗೆದುಕೊಂಡು ಹೋಗಬೇಕು ಎಂದು ಹೇಳಿದನು. ಇದರಿಂದ ಅಕ್ಬರನು ಗೊತ್ತಾಗ್ತದೆ. ಬೀರ್ಬಲನು ಬುದ್ಧಿವಂತಿಕೆಯನ್ನು ಅಕ್ಬರನಿಗೆ ಹೋಗುತ್ತಾನೆ. ಅಕ್ಬರನ್ನು ತಿಳಿದುಕೊಂಡು ಬೀರ್ಬಲನ್ನು ಮೂರ್ಖನಾಗಿಸುವನು. ಅಷ್ಟು ಸುಲಭವಾದ ಕೆಲಸ ಎಂದು ತಿಳಿದುಕೊಂಡು ಅಕ್ಬರನು ನಗಲು ಆರಂಭಿಸುತ್ತಾನೆ. ಇಲ್ಲಿ ಚಿತ್ರಗಳನ್ನು, ಸರಣಿ ಚಿತ್ರಗಳನ್ನು ಕೊಡಲಾಗಿದೆ. ಇವುಗಳನ್ನು ಆಲೋಚಿಸಿ ಏನು ಮಾಡಬೇಕು, ಸನ್ನಿವೇಶ ರಚಿಸೋಣ. ಈ ಮೇಲಿನ ಚಿತ್ರದಲ್ಲಿ ಒಂದು ಕೊಪ್ಪರಿಗೆ ಅಥವಾ ಕೊಡದ ರೂಪದಲ್ಲಿ ಒಂದು ನದಿ ನೀರಿನಲ್ಲಿ ಒಂದು ಹಡಗು ತೇಲಿ ಬರ್ತದೆ. ನದಿ ನೀರಿನಲ್ಲಿ ಒಂದು ಹಡಗು ತೇಲಿ ಬರ್ತದೆ. ತನ್ನ ಆಶ್ಚರ್ಯದಿಂದ ನೋಡುವನು. ಅವನು ಆ ಕೊಡ ಹಿಡಿದು ಓಡುತ್ತಿರುವ ರೀತಿ ನೋಡಿದರೆ ಅವನಿಗೆ ಆ ಕೊಡದಲ್ಲಿ ನಿಧಿ ಸಿಕ್ಕಿರುವ ಹಾಗಿದೆ. ಅವನು ಅದೃಷ್ಟ ಕುಲಾಯಿಸಿದೆ ಎಂದು ಅವನು ಓಡುತ್ತಿದ್ದಾನೆ. ಮನೆಯ ಮಂದಿಗೆಲ್ಲ ಈ ವಿಚಾರ ತಿಳಿಸಿ ಅವನು ಖುಷಿಯಿಂದ ನನ್ನ ಜೀವನ ಉತ್ತಮಗೊಳ್ಳುತ್ತದೆ ಅವನು ಯೋಚಿಸಿದ್ದಾನೆ. ಆದರೆ ಈ ನಿಧಿಯು ಯಾರಿಗೂ ಸೇರಬೇಕು, ಸರ್ಕಾರಕ್ಕೆ ಸೇರಬೇಕು ಅಥವಾ ಆಲೋಚನೆಯೂ ಕೂಡ ಆತನಿಗೆ ಇರಬಹುದು. ಇನ್ನು ನೆಕ್ಸ್ಟ್ಕ್ಕಿಂತ ನಮ್ಮ ಪರಿಹಾರ. ಇವುಗಳು ಯಾವುದಾದ್ರೂ ಒಂದು ಸನ್ನಿವೇಶಕ್ಕೆ ಕಾರಣ ಅಥವಾ ಪರಿಣಾಮ ಏನ್ಬೋದು ನಮಗೆ ಮಾತಿನಿಂದ ನಮ್ಮ ಮಾತಿನಲ್ಲಿ ಬರಿಬೇಕಾಗ್ತದೆ. ನೋಡ್ರಿ, ಆಯ್ಕೆ ಮಾಡಿದ ಚಿತ್ರದ ಸಂಖ್ಯೆ 2ನೇ ಚಿತ್ರ ಆಯ್ಕೆ ಮಾಡೋಣ. ಇದು ಬಾಲ ಕಾರ್ಮಿಕರ ಪದ್ಧತಿಯ ನಿರ್ಮೂಲನಗೊಳಿಸಿ, ಬಾಲ ಕಾರ್ಮಿಕರ ಕೆಲಸದ ಸಂದರ್ಭದ ಚಿತ್ರದಲ್ಲಿ ಒಬ್ಬ ಬಾಲಕ ಗಾರೆ ಕೆಲಸವನ್ನು ಮಾಡುತ್ತಿದ್ದಾನೆ. ಇಟ್ಟಿಗೆಯನ್ನು ತನ್ನ ತಲೆಯ ಮೇಲೆ ಹೊತ್ತುಕೊಂಡು ಹೋಗುತ್ತಿದ್ದಾನೆ. ಇದು ತಪ್ಪು, ಇದು ಅಪರಾಧದ ಕೆಲಸವಾಗಿದೆ. ವಿದ್ಯಾರ್ಥಿಗಳು ಕೂಲಿ ಮಾಡಿಸುವ ಹಾಗಿಲ್ಲ. ಅವನು ಬಟ್ಟೆಗಳು ನೋಡಿದರೆ ಅವನು ಬಡತನ ಹುಡುಗ ಎಂದು ಗೊತ್ತಾಗ್ತದೆ. ಮನೆಯಲ್ಲಿ ಎಷ್ಟೇ ಕಷ್ಟ ಇರಲಿ ಬಾಲಕರು ಕೂಲಿ ಕೆಲಸ ಮಾಡಬಾರದು ಎಂಬ ನಿಯಮ ಇದೆ. ಆದರೆ ಅವನು ಮನೆಯಲ್ಲಿ ಎಷ್ಟೋ ಕಷ್ಟವತ್ತು ಎಷ್ಟೇ ಬಡತನ ಇದ್ರೂ ಸಹ ಅವರ ತಂದೆ ತಾಯಿಯಿಂದ ಇರಬಹುದು, ಅವರ ತಂದೆ ತಾಯಿಯಿಂದ ಇರಬಹುದು ಅಥವಾ ತಂದೆ ತಾಯಿ ಇಲ್ಲದಿರಬಹುದು ಅಥವಾ ಅವನಿಗೆ ಕಾಳಜಿ ವಹಿಸುವವರು ಯಾರೂ ಇಲ್ಲವೋ ಅಥವಾ ಮನೆಯಲ್ಲಿ ಜವಾಬ್ದಾರಿ ಅವನ ಮೇಲೆ ಇದೆಯೋ, ಅದಕ್ಕೆ ಈ ರೀತಿ ಅವನು ಕೆಲಸ ಮಾಡುತ್ತಿದ್ದಾನೆ. ಈ ಚಿತ್ರ ಗಮನಿಸಿ, ಅದರ ಬಗ್ಗೆ ನಿಮ್ಮ ಮಾತುಗಳಲ್ಲಿ ಬರೆಯಿರಿ. ಈ ಚಿತ್ರದಲ್ಲಿ ಒಬ್ಬ ಬೈಕ್ ಸವಾರ ರಸ್ತೆಯ ಮೇಲೆ ಹೊರಟಿದ್ದಾನೆ. ಸಿಗ್ನಲ್ ಕೆಂಪು ದೀಪ ನೋಡಿ ಆತ ಬೈಕ್ ನಿಲ್ಲಿಸಿದ್ದಾನೆ. ಯಾವಾಗ ಹಸಿರು ಸಿಗ್ನಲ್ ಬೀಳುತ್ತದೆ ಅವನು ಮುಂದಕ್ಕೆ ಹೋಗಬಹುದು. ಯಾವಾಗ ಸಿಗ್ನಲ್ ಗಮನಿಸಿ ಹೋಗಬೇಕು, ಅವಸರಿಸಬಾರದು. ಹಸಿರು ಸಿಗ್ನಲ್ ಬೀಳುವವರೆಗೆ ಕಾದು ಮುಂದೆ ಹೋಗಬೇಕು. ಕಾಲದಲ್ಲಿ ಅವಘಡ ಸಂಭವಿಸದೇ ಇರ್ತದೆ. ಮೈಯಲ್ಲಿ ಕಣ್ಣಾಗಿ ಎಚ್ಚರಿಕೆಯಿಂದ ರಸ್ತೆಯ ಮೇಲೆ ವಾಹನ ಓಡಿಸಬೇಕು ಎಂಬ ಸಂದೇಶವನ್ನು ಇದು ನೀಡ್ತದೆ. ಇನ್ನು ಎರಡನೇ ಚಿತ್ರದ ಸೂಚನಾ ಫಲಕ, ಚಿತ್ರದ ಸೂಚನಾ ಫಲಕ ಪಾಲಿಸಿದ್ರೆ ಏನಾಗ್ತದೆ ಯೋಚಿಸಿ ಬರೆಯಿರ್ತದೆ. ಎರಡನೇ ಉತ್ತರ ಇಲ್ಲಿ ಬರಿಬೇಕು, ಅದನ್ನು ಮೇಲ್ಭಾಗದಲ್ಲಿ ಬರೆಯಲಾಗಿದೆ. ಸೂಚನಾ ಫಲಕಗಳ ಸೂಚನೆ ಪಾಲಿಸದಿದ್ದರೆ ಅವಘಡವಾಗಬಹುದು, ಜೀವಕ್ಕೆ ಹಾನಿಯಾಗಬಹುದು. ಮನುಷ್ಯರು ಆಸ್ಪತ್ರೆಗೆ, ವಾಹನಗಳು ಗ್ಯಾರಂಟಿಗೆ ಆಸ್ಪತ್ರೆಗೆ, ವಾಹನಗಳು ಗ್ಯಾರೇಜಿಗೆ ಹೋಗಬೇಕಾಗ್ತದೆ. ಜೊತೆಗೆ ಪೊಲೀಸರ ಕೆಲಸ, ಪೊಲೀಸ್ ಕೇಸ್ ಆಗಬಹುದು. ಪೊಲೀಸ್ ಕೇಸ್ ಮಾಡಿ ಅವರಿಗೆ ದಂಡ ವಿಧಿಸಬಹುದು, ಜೈಲು ಶಿಕ್ಷೆ ಆಗಬಹುದು. ಆದ್ದರಿಂದ ಸೂಚನಾ ಫಲಕ ಸೂಚನೆಗಳನ್ನು ನಾವೆಲ್ಲ ಪಾಲಿಸಬೇಕಾಗ್ತದೆ. ನಿಮ್ಮ ಶಾಲೆಯಲ್ಲಿ ನೀಡುವ ಸೂಚನೆಗಳನ್ನು ನೀವು ಹೇಗೆ ಪಾಲಿಸುವಿರಿ ವಿವರಿಸಿ. ನಾವು ಶಾಲೆಯಲ್ಲಿ ಶಿಕ್ಷಕರು ನೀಡುವ ಸೂಚನೆಗಳನ್ನು ಪಾಲಿಸುತ್ತೇವೆ. ಶಿಷ್ಯರು ನಿಶಬ್ದವಾಗಿ ಪಾಠ ಕೇಳಬೇಕೆಂದು ಹೇಳುತ್ತಾರೆ. ಅವರು ಒಂದು ಒಳ್ಳೆಯದಕ್ಕೆ ಹೇಳುತ್ತಾರೆ. ಇದರಿಂದ ಜ್ಞಾನ ಬೆಳೆಯುತ್ತದೆ. ಶಿಕ್ಷಕರು ತಮಗೆ ಬೇಗ ಮಲಗಲು ಮತ್ತು ಬೇಗ ಎದ್ದು ವಿದ್ಯಾಭ್ಯಾಸ ಮಾಡಲು ಹೇಳುತ್ತಾರೆ ಮತ್ತು ಸ್ವಚ್ಛತೆಯಿಂದ ಇರಲು ಮತ್ತು ಶುಭ್ರವಾದ ಸಮವಸ್ತ್ರ ಧರಿಸಲು ನಿಮಗೆ ಸೂಚನೆ ಕೊಡ್ತಾರೆ. ನೀವು ನೋಡಿರುವ ಸೂಚನಾ ಫಲಕಗಳಲ್ಲಿ ನಿಮಗೆ ಇಷ್ಟವಾದದನ್ನು ಪಟ್ಟಿ ಮಾಡಿ. ರಸ್ತೆಯ ಪಕ್ಕ ಇರುವ ಸೂಚನಾ ಫಲಕ ಮುಂದೆ ರಸ್ತೆಯಲ್ಲಿ ಉಬ್ಬು ತಗ್ಗುಗಳಿವೆ. ವಾಹನ ಸವಾರರು ಈ ಸೂಚನಾ ಫಲಕ ನೋಡಿ ಮುಂದೆ ಉಬ್ಬು ತಗ್ಗು ಇರುವುದನ್ನು ನೋಡಿ ತಮ್ಮ ವೇಗವನ್ನು ಕಡಿಮೆ ಮಾಡುತ್ತಾರೆ ಮತ್ತು ಉಬ್ಬುಗಳಿರುವುದನ್ನು ನಿಧಾನವಾಗಿ ಹತ್ತಿ ಇಳಿಸಿ ಹೋಗುತ್ತಾರೆ. ಈ ಸೂಚನಾ ಫಲಕ ಬಹಳಷ್ಟು ಪ್ರಾಣವನ್ನು ಉಳಿಸಲು ಕಾರಣವಾಗ್ತದೆ. ನಿಮ್ಮ ಸಹಪಾಠಿ ಸಹಾಯದಿಂದ ನೀರು ಉಳಿಸುವ ಏನಾದರೂ ಸೂಚನಾ ಫಲಕ ರಚಿಸಿ. ನೀರು ಅಮೂಲ್ಯ, ಹಿತವಾಗಿ ಬಳಕೆ ಅಗತ್ಯ. ಇದು ಸೂಚನಾ ಫಲಕ ಆಗ್ತದೆ. ಇಷ್ಟು ಕಲಿಕಾ ಫಲ ಒಂದರಲ್ಲಿ ಬರ್ತಕ್ಕಂಥ ಪ್ರಶ್ನಾವಳಿಗಳು. ವಿದ್ಯಾರ್ಥಿಗಳಿಗೆ ಇವುಗಳಿಗೆ ಸಂಬಂಧಿಸಿದಂತೆ ಏನಾದ್ರು ಡೌಟ್ಸ್ ಇದ್ದರೆ ನನ್ನ ಚಾನಲ್ಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ, thank you to and all.